ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಮೊದಲಿಗೆ babaladiಯ ನನ್ನ ಕರ್ತೃಗದ್ದಿಗೆಯ ಹನ್ನೊಂದು ಅಪ್ಪಂದಿರಗಳನ್ನು ಎನ್ನ ಮನದಾಳದಲ್ಲಿ ಸ್ಮರಿಸಿಕೊಳ್ಳುತ್ತಾ, ಸದಾಶಿವ ಚಂದ್ರಗಿರಿ ಚಿಕ್ಕಯ್ಯ ಮುತ್ಯ ಹಾಗೂ ಗಂಗಾಧರ ಮುತ್ಯರನ್ನು ಎನ್ನ ಮನದಾಳದಲ್ಲಿ ಸ್ಮರಿಸಿಕೊಳ್ಳುತ್ತಾ, ಹಾಗೆ ಪಾಂಡುರಂಗ ಹಾಗೂ ವಿಠ್ಠಲ ರುಕ್ಮಿಣಿ ಈ ಊರಿನ ಗ್ರಾಮ ದೇವರನ್ನು ಸ್ಮರಿಸಿಕೊಳ್ಳುತ್ತಾ, ವೇದಿಕೆ ಮೇಲೆ ಆಸೀನರಿರುವಂಥ ಇನ್ನೊಬ್ಬ ಪೂಜ್ಯರಿಗೂ ಶರಣು ಶರಣಾರ್ಥಿ ಹಾಗೂ ಇಲ್ಲಿ ನೆರೆದಿರುವಂಥ ಎಲ್ಲ ಅಕ್ಕ ತಂಗಿಯರಿಗೂ ಅಣ್ಣ ತಮ್ಮಂದಿರಿಗೂ ಗುರು ಹಿರಿಯರಿಗೂ ಪ್ರಣಾಮಗಳನ್ನು ಸಲ್ಲಿಸುತ್ತೇನೆ.
ಅಲ್ಲಿ ಯಾರೋ ಹುಡುಗರು ಬಾಯ್ ಮಾಡ್ಬೇಡ್ರಿ, ಒಟ್ಟ ಸುಮ್ಮನೆ ಕೊಡ್ರಿ, ಮಾತಾಡ್ಬೇಡ್ರಿ ಯಾರು. ಅಜ್ಜಾರ ಪ್ರವಚನ ಹೇಳ್ತಾರ, ಸ್ವಲ್ಪ ಸುಮ್ ಕೂತ್ಕೊಳ್ರಿ.
ನಾನು ಬಹಳ ಬೇಗ ಬರ್ಬೇಕಿತ್ತು, ಸ್ವಲ್ಪ ಸಮಯ ಆದ್ರಿಂದ ಇಷ್ಟು ಸಮಯವನ್ನು ಕಾದು ಮಳೆ ಬಂದರೂ ನಮ್ಮ ಸಂಬಂಧ ಕಾದ ಇಷ್ಟೆಲ್ಲ ಹೆಣ್ಣು ಹೆಣ್ಣು ಮಕ್ಕಳು ಸಣ್ಣ ಹುಡುಗರೆಲ್ಲ ಕಾಯ್ದಿರಿ, ಎಲ್ಲ ಕುಂಭ ಕುಂಭ ಮಾಡಿರಿ, ಇಷ್ಟೆಲ್ಲ ಸುಸಜ್ಜಿತ ವ್ಯವಸ್ಥೆಯನ್ನು ಮಾಡಿದ ಈ ಊರಿನ ಗ್ರಾಮದ ಹಿರಿಯರಿಗೂ ಪ್ರಣಾಮಗಳು. ಈಗ babaladiಗೆ ಬರುವಂತ ಭಕ್ತರು ಅನೇಕ ಭಕ್ತರು ಏನ್ ಮಾಡ್ತಾರ, ಐದ ವಾರ ಹಿಡಿತಾರೆ. ಈ babaladiಯವರ ವಾಕ್ಯದಂತ ಐದು ವಾರ ಮಾತ್ರ ಪಾಲಿಸ್ತಾರೆ. ಅಂಬಲಿ ಪ್ರಸಾದ ಮಾಡಿ ನೈವೇದ್ಯ ಮಾಡಿ ಐದು ವಾರಕ್ಕೆ ಮುಕ್ತಾಯ ಮಾಡ್ತಾರೆ. ಆದ್ರ ಈ ಊರ ಕಿಲ್ಲಾ ಹೊಸಕೋಟೆ ಗ್ರಾಮಸ್ಥರು ಒಂದು ವಿಶೇಷ ಗ್ರಾಮಸ್ಥರು, ವಿಶೇಷ ಭಕ್ತರು ನೀವು. ಯಾಕಂದ್ರೆ ಹನ್ನೊಂದು ವಾರ ಪಾಲಿಸಿರಿ ಅಂದ್ರೆ ನೀವು ಬಹಳ ಹೆಚ್ಚಿನ ಭಕ್ತರು ನೀವು. ಆ ಮುದ್ದೆ ಹೇಳ್ಯಾನ ಹನ್ನೊಂದರ ಮುಂದೆ ಇನ್ನೊಂದಿಲ್ಲ ಅಂತ ಹೇಳಿ, ಆ ಹನ್ನೊಂದರ ಮುಂದೆ ಇನ್ನೊಂದೇ ಇಲ್ಲ ಅನ್ನುವಂಥದ ನೀವು ಹೋಗ್ಲಾಡಿಸ್ಬಿಟ್ರಿ. ಅಷ್ಟು ಹನ್ನೊಂದು ಕರೆಕ್ಟ್ ಮುತ್ತೆ ಹೇಳ್ದಂಗೆ ಹನ್ನೊಂದು ವಾರ ಪಾಲಿಸಿರಿ ನೀವು, ಹೆಚ್ಚಿನವ್ರು ನೀವು. ಈ ಅಂಬಲಿ ಪ್ರಸಾದ ಮಾಡಿ ಕೊರೋನಾದಿಂದ ಮುಕ್ತರಾಗಿರಿ ನೀವು. ಇನ್ನು ಎಂಥ ರೋಗ ರುಜಿನೂ ಈ ಗ್ರಾಮಕ್ಕೆ ಬರಂಗಿಲ್ಲ ಅಂತ ಹೇಳಿ ಆಶ್ವಾಸನೆ ಕೊಡ್ತೀನಿ. ಸದಾಶಿವ ಮುತ್ತೆ ಹೇಳ್ಯಾರ, ಕರ್ಮವು ಹೆಚ್ಚಿತು ಕಡಿಮಜಲಾದಿತು ಧರ್ಮವ ಬಿಡಬೇಡಿರನ್ನ, ಮರ್ ನಿಮ್ಮ ವರ್ಮವ ಕಳಿಯಲು ನಿಮ್ಮ ವರ್ಮವ ಕಳಿಯಲು ಮತ್ತೊಬ್ಬ ಬರ್ತಾನ ಜ್ವಾಕಾಗಿರನ್ನ ಅಂತ ಹೇಳ್ಯಾರ. ನೀವು ಎಷ್ಟ ಪಾಪ ಕರ್ಮನ ಮಾಡಿದ್ರು ನಿಮ್ಮ ಸ ನಿಮ್ಮ ಕರ್ಮವನ್ನು ಕಳೀಲಿಕ್ಕೆ ಸದಾಶಿವಮುತ್ಯ ಮತ್ತೆ ಯಾವುದೇ ಒಂದು ರೂಪದಾಗ ಹುಟ್ಟಿ ಬರ್ತಿರ್ತಾನೆ. ಅದತ್ರ ನೀವು ಧರ್ಮವನ್ನ ನೀವು ಕಾಪಾಡ್ಕೋಬೇಕು. ಈ ಧರ್ಮ ಕಾಪಾಡ್ಕೊಳಕ್ ಸದಾಶಿವಮುತ್ಯ ಒಂದು ಚಿಕ್ಕ ಕ ಇದು ಹೇಳ್ಯಾನ, ಒಂದು ಘಟನೆ ಮಾಡ್ಯಾನ, ಪವಾಡ ಮಾಡ್ಯಾನ. ಏನಪ್ಪಾ ಅಂತಂದ್ರ ಕರಡಿ ಗುಡ್ಡ ಅಂತೇಳಿ ಒಂದು ಗ್ರಾಮ ಐತಿ. ಆ ಕರಡಿ ಗುಡ್ಡದಾಗ ಸದಾಶಿವಮುತ್ಯನ ವಿಶೇಷ ಆಪ್ತ ಭಕ್ತರಿದ್ರು. ಅವ್ರಿಗೆ ಮಕ್ಕಳಾಗಿರ್ಲಿಲ್ಲ. ಆಗ ಏನಾಯ್ತು, ಒಂದ್ ಕಡೆ ದಿನ ಕೆಲ್ಸಕ್ಕೆ ಹೋಗಿದ್ರು ಅವರು, ಗಂಡ ಹೆಂಡತಿ ಕೆಲ್ಸಕ್ಕೆ ಹೋಗಿದ್ರು. ಕೆಲಸ ಮುಗಿಸಿ ಮನಿಗ್ ಬರ್ಬೇಕಾದ್ರ ಗಂಡ ಅಚಾನಕ್ಕಾಗಿ ತಿರ್ಕೊಂಡ್ಬಿಟ್ಟ.
ಸದಾಶಿವಮುತ್ಯನ ಆಪ್ತ ಶಿಷ್ಯ ಆದ್ರೂ ತೀರ್ಕೊಂಡ್ಬಿಟ್ಟ. ತೀರ್ಕೊಂಡ್ರ ಊರಿನ ಎಲ್ಲ ಗ್ರಾಮಸ್ಥರು ಸೇರಿದ್ರು, ಇನ್ನೇನುವ ಎಲ್ಲ ತೀರ್ಕೊಂಡಾನು, ಏನು ಮಾಡಕ್ ಬರಲ್ಲ, ಇನ್ನು ಮಣ್ಣು ಮಾಡೋನು ಅಂತೇಳಿ ಎಲ್ಲ ತೆಗ್ದು ತೆಗೆದ ಸಜ್ಜು ಮಾಡಿದ್ರು. ಆ ಅವನ ಹೆಂಡತಿಗೆ ಒಂದು ವಿಶ್ವಾಸ ಇತ್ತು, ಸದಾಶಿವಮುತ್ಯ ಬರ್ತಾನ ನಾ ಮಣ್ಣು ಮಾಡಂಗಿಲ್ಲ, ನನ್ನ ಗಂಡನ ಹೆಂಗ ಜೀವ ತಗೊಂಡ ಹಂಗ ಕಾಪಾಡ್ಬೇಕವ, ಇನ್ನೂ ಇವಂಗ ವಯಸ್ಸೈತಿ, ಇವ ಸತ್ತಿಲ್ಲ ಅನ್ನೋ ವಿಶ್ವಾಸ ಇತ್ತು. ಅದಕ್ಕೆ ಏನು ಮಾಡಿದ್ಲಕಿ, ಅವನ ಗಂಡನ ಶವ ಎಳ್ಕೊಂಡ ಹೋಗಿ ಒಂದು ಬೇರ್ ಗಿಡಕ್ಕೆ ಕಟ್ಟಿದ್ಲ. ಕಟ್ಟಿ ಏನಂದ್ಲ, ಒಬ್ಬನ ಕಳ್ಸಿದ್ಲ, ಹಿಂಗ ಸದಾಶಿವಮುತ್ಯಾರಂತೇಳಿ ಹೋಗು, ನನ್ನ ಗಂಡ ತೀರ್ಕೊಂಡಾನಂತೇಳಿ ಹೇಳು, ಅವ್ರನ್ನ ಕರ್ಕೊಂಡ್ ಬಾ ಅಂತ ಹೇಳಿದ್ಲ. ಅದಕ್ಕೆ ಅವ ಏನು ಮಾಡಿದ, ಆಯ್ತಂತೇಳಿ ಸದಾಶಿವಮುತ್ಯನ ಕರ್ಕೊಂಬರಾಕ ಬಬಲಾದಿಗೆ ಬರ್ತಾನ. ಇವ್ ಬರೋ ಸುದ್ದಿ ಸದಾಶಿವಮುತ್ಯಾಗ ಮೊದಲ ತಿಳಿದಿತ್ತಂತ, ಯಾಕಂದ್ರೆ ಪವಾಡ ಪುರುಷ ಅವನು, ಜಗತ್ತಿಂದ ಗೊತ್ತಾಗೈತಿ. ಇವ್ ಬರೋ ಸುದ್ದಿ ಮೊದಲ ಗೊತ್ತಾಗಿತ್ತಂತ ಕಾಳಿ ಸಿಂಗ್ಯಾಗ ಹೇಳೇ ಇಟ್ಟಿದ್ದತ್, ಇಂಥ ಒಬ್ಬ ವ್ಯಕ್ತಿ ಬರಾಕ್ತಾನ ಕರಡಿ ಗುಡ್ಡದಿಂತ್ರ, ಹಿಂಗ್ ವ್ಯಕ್ತಿ ಬರಾಕ್ತಾನ ನಮ್ಮನ್ನ ಕರ್ಯಾಕ, ನೀ ಸಜ್ಜಾಗಿರಪ್ಪ ಅಂತ ಹೇಳಿದತ್. ಅದಕ್ಕೆ ಕಾಳಿ ಸಿಂಗ್ಯಾನು ಸಜ್ಜಾಗಿ ಕೂತಿದತ್ತ, ಸದಾಶಿವಮುತ್ಯಾನು ಸಜ್ಜಾದತ್. ಆ ವ್ಯಕ್ತಿ ಕರಡಿ ಗುಡ್ಡದಿಂತ ಹೆಣ್ಮಗಳ ಕಳ್ಸಿದಂಥ ವ್ಯಕ್ತಿ ಬಬಲಾದಿಗೆ ಬಂದತ್. ಬರಂಟ್ಲೆ ಅವನ ಮುತ್ಯ, ನೀ ಏನು ಹೇಳ್ಬೇಡ, ನನಗೆಲ್ಲ ಗೊತ್ತಾಗೈತಿ, ನೀ ಗಾಡಿ ಹೊಳಸೆ ಬಿಡು, ಹೋಗೇ ಬಿಡನು ಅಂದ್ರತ್. ಅಷ್ಟ್ರು ಕೂಡಿ ಕರಡಿ ಗುಡ್ಡಕ್ಕೆ ಹೋದ್ರತ್. ಹೋಗಂಟ್ಲೆ ಅಲ್ಲಿ ಆ ಗಂಡನ ಶವ ನೋಡಿದ್ರತ್ತ, ಬೇನ್ ಗಿಡಕ್ಕೆ ಕಟ್ಟಿದ್ದೆಲ್ಲ ನೋಡಿದ್ರತ್ತ. ಮುತ್ತೆ ಹೇಳ್ದತ್, ಇವ್ ಇನ್ನ ಒಂಬತ್ತು ಮಕ್ಕಳ ಹಡಿಬೇಕು, ಇಷ್ಟು ಜಲ್ದಿ ಇವನು ಸಾವಿಲ್ಲ ಅಂದತ್. ಹಾಗೇನ್ ಮಾಡಿದ್ರತ್ ಮುತ್ತೆ, ಆ ಬೇನ್ ಗಿಡಕ್ಕೆ ಕಟ್ಟಿದಂತ ಶವನ ಮೂರು ಫೂಟ್ ಅಡಿ ಮುಂದೆ ತಂದಿಟ್ರತ್. ಇಟ್ರತ್ತ ಶಿಂಗ್ಯಾ ಹೇಳಿದ್ರತ್, ಶಿಂಗ್ಯಾ ಹೊಡಿ ನೀ ಕಾಳಿ ಅಂದ್ರತ್. ಶಿಂಗ್ಯಾ ಕಾಳಿ ಹೊಡೆದತ್. ಏನ್ ಬೆತ್ತ ತಗೊಂಡು ಡುಬ್ಬದಾಗಿಟ್ಟತ್ತ ಆ ಮನುಷ್ಯ ಎದ್ದು ಕೂತತ್ತ. ಸತ್ತಂತ ಮನುಷ್ಯನ ಸದಾಶಿವಮುತ್ಯ ಎಬ್ಬಿಸಿ ಕುಂತ. ಈಗ ಅವಂಗ ಒಂಬತ್ತು ಜನ ಮಕ್ಕಳದಾರ, ಈಗೋದಾರ ಕರಡಿ ಗುಡ್ಡದಾಗ ಆ ವಂಶ ಇನ್ನತನ ಐತಿ, ಬಬಲಾದಿಗೆ ಬಂದಿರ್ತಾರೆ. ಅಂತ ಪವಾಡ ಮಾಡಿದಂತ ವ್ಯಕ್ತಿ ಸದಾಶಿವಮುತ್ಯ. ಇನ್ನು ಅನೇಕ ತರ ಪವಾಡ ಮಾಡ್ಯಾರ. ನಮ್ಮ babaladi ಮಠ ಒಂಥರ ಬೂದಿ ಮುಚ್ಚಿದ ಕೆಂಡದಂತ ಮಠ. ಈ ಕೊರೋನಾಕ್ಕಿಂತ ಮೊದಲು babaladi ಅಂದ್ರೆ ಗೊತ್ತಿರಲಿಲ್ಲ, babaladi ಅಂದ್ರೆ ಗೊತ್ತಿರಲಿಲ್ಲ, ಯಾರು ಬಬಲಾದಿಗೆ ಬರ್ತಿರ್ಲಿಲ್ಲ, ಬರ್ತಿದ್ರು ವಿಶೇಷ ಕಡಿಮೆ ಬರ್ತಿದ್ರು. ಈಗೇನ್ ಎಲ್ಲಾರ ಕೈ ಸುಡಾಕತೈತಿ, ಕೊರೋನಾ ಅಂತೇನು ಹೆಮ್ಮಾರಿ ಬಂದೈತಿ, ಆಗ ಎಲ್ಲಾರ್ಗೆ ಎಚ್ಚರ ಆಗೈತಿ. ಈಗೆಲ್ಲರೂ ಓಡ್ಕೊತ ಬಬಲಾದಿಗೆ ಬರಾಕತ್ತಾರ. ಈಗ ಗೊತ್ತಾಗೈತಿ ಅದು ಬೆಂಕಿ ಮಠ ಅಂತ ಹೇಳಿ. ಮುತ್ತೆ ಹೇಳ್ಯಾನ, ಅರಿವಿನ ಜನ್ಮವಿದು ಬಹು ದೊಡ್ಡದಲ್ಲ, ಇದಕ್ಕಿಂತ ಹೆಚ್ಚಿಂದು ಮತ್ತೊಂದಿಲ್ಲ, ಸಾರವಾಡ ದೇಶ ಸದಾಶಿವ ಬಲ್ಲ, ಚಿಕ್ಕ ಹೇಳಿದ ಮಾತು ಸುಳ್ಳಲ್ಲ ಅಂತ ಹೇಳ್ಯಾನ ಮುತ್ತೆ. ಅರಿವಿನ ಜನ್ಮ ಇದು ಬಹಳ ದೊಡ್ಡದಲ್ಲ, ಇದು ಈ ನಮ್ಮ ಜನ್ಮ ಏನೈತಿ ಬಹಳ ದೊಡ್ಡದಲ್ಲ, ಆದ್ರೆ ಇದಕ್ಕಿಂತ ಹೆಚ್ಚಿಂದ ಮತ್ತೊಂದಿಲ್ಲ. ಇದ ಜನ್ಮ ಯಾವ್ದ್ರ ನಾಯಿಗೆ ಬಾ ಪಕ್ಷಿಗೆ ಬಾ ಅಂದ್ರೆ ಬರಂಗಿಲ್ಲ ಇದು, ಯಾಕಂದ್ರೆ ಇಂಥ ಜನ್ಮ ಸಿಗಂಗಿಲ್ಲ. ಒಂದು ಸಲ ಏನಾಯ್ತಂತ ಚಿಕ್ಕೈ ಮುತ್ಯ ಒಂದು ಕಡೆ ಕುದುರೆ ಮ್ಯಾಲ ಹೊಂಟಿದ್ದಂತ.
ಈಗ ಹೊಲ್ದಾಗಿಬ್ರು ಕಾಯಕ ಮಾಡಾಕ್ತಿದ್ರಂತ, ಕೆಲಸ ನಟ್ಟ ಕಡೆ ಆಗ್ತಿರತ್ತ ಹೊಲ್ದಾಗಿಬ್ರು. ಈ ಚಿಕ್ಕೈ ಮುತ್ಯ ಬರುದು ಅವ್ರಿಗೆ ಗೊತ್ತಾತತ್. ಚಿಕ್ಕೈ ಮುತ್ಯ ಕುದುರೆ ಮೇಲೆ ಬರಾಕ್ತಿದ್ದತ್ತ ಇವ್ರಿಬ್ಬರಿಗೆ ಗೊತ್ತಾತತ್. ಅದಕ್ಕೆ ಏನಂದತ್ತವ ಇಬ್ರು ಹೊಲ್ದಾಗ ದುಡಿಯವರು, ನೀ ಒಬ್ಬ ಅಲ್ಲಿ ಚಿಕ್ಕೈ ಮುತ್ಯ ಹೊಂಟಾನ, ಅವಂಗ ಮೋಸ ಮಾಡೋನು, ನೀ ಸತ್ತಂಗ ನಟಸು, ನಾ ಕರೆದ ನಿನ್ನ ಬದುಕಸ್ ಅಂತೇಳಿ ಅವಂಗ ಹೇಳ್ತನು ಅಂದತ್. ಇವ ಆಗ್ಲಿ ಅಂತೇಳಿ ಸತ್ತಂಗ ನಡ್ಸಾಕ್ ಹೋದತ್. ಹೋದತ್ತ ಆಗ ಚಿಕ್ಕೈ ಮುತ್ಯನಂತೆಲ್ಲ ಅವ ಇನ್ನೊಬ್ಬ ಬಂದತ್, ಹಿಂಗ ನಮ್ಮ ಗೆಳೆಯ ಹೊಲ್ದಾಗ ಕೆಲಸ ಮಾಡೋ ಮುಂದೆ ಸತ್ತಾನು, ಅವನು ಬದುಕಸ್ರಿ ಹೆಂಗ್ರಿ ಅಂದತ್. ಆ ಚಿಕ್ಕೈ ಮುತ್ಯ ಹೇಳಿದತ್ತ ಅವನು, ಸತ್ತಾವ ಸತ್ತ ಹೋದ ಮಗನ, ಅವನ್ ಬದುಕಂಗಿಲ್ಲ ಅಂದತ್. ಯಾರು babaladi ಅವ್ರ ಜೋಡಿ ಹುಡುಗಾಟ ಆಡಬಾರ್ದು, ಪಣ ತೊಡಬಾರ್ದು. ಅದಕ್ಕೆ ಹೇಳು, ಆ ವ್ಯಕ್ತಿ ನೋಡ ಇದ್ರೇನೆ ಇರ್ತಿದ್ದ, ಚಿಕ್ಕೈ ಮುತ್ಯನ ಜೋಡಿ ಪಣ ತೊಟ್ಟಿದ, ಅವನ್ ಸತ್ ಹೋಗಿಬಿಟ್ಟ. ಭಾಳ ಭಾಳ ಚಂದ ಐತಿ ಹೇಳ್ಯಾರ. ಇನ್ನ ನೋಡಿರಿ ಜಗದ ಹೈರಾಣ, ಸುಳ್ಳಲ್ಲೋ ಜಾನ, ಇನ್ನ ಕೇಳಿರಿ ಲೋಕದಾಟನ್ನ ಅಂತ ಹೇಳ. ಇನ್ನ ಮುಂದೆ ಬರುವ ದಿನಮಾನ ಅಷ್ಟು ಹಗರಿಲ್ಲೇವು. ಈ ಮುಂದಿನ ದಿನಮಾನ ಬಹಳ ವಜ್ಜಿದಾವು, ಬಹಳ ಎಲ್ಲರೂ ಜಾಗೃತಿ ಅಂತ ನಡಿಬೇಕು. ಈ ಯಾವ ದನ ಯಾವ ದಾನ ಧರ್ಮ ಅಂತ ಮಾಡ್ತಿರ್ತಾನ ಅವ ಮಾತ್ರ ಇನ್ನು ಮುಂದಿನ ದಿನಮಾನದಾಗ ಬದುಕಾಕ ಹೆಚ್ಚ ಅಧಿಕಾರ ಐತೆ ಅಂತೇಳಿ ಮುತ್ತೆ ಹೇಳ್ಯಾನ. ದಾನ ಧರ್ಮವನ್ನು ಹೆಚ್ಚಿಗೆ ಮಾಡ್ರಿ, ದನವಿದ್ದ ಕಾಲಕ್ಕ ದಾನ ಧರ್ಮ ಮಾಡ್ರಿ ಅಂತ ಹೇಳ್ಯಾನ ಮುತ್ಯ. ಯಾವ ಮುಚ್ಚಿಟ್ಕೋಬ್ಯಾಡ್ರಿ, ನಿಮ್ಮ ಕೈಲಿ ಎಷ್ಟು ಆಗತ್ತೆ ಅಷ್ಟು ಮಾಡ್ರಿ. ಸಂಧಿ ಹನ್ನೊಂದು ಅವತಾರದಿಂದ ಬಂದಾನ ಸದಾಶಿವ ಮುತ್ಯ. ಅವಂದ ಹತ್ತು ಅವತಾರ ಮುಗಿದು ಹೋತನ್ನ ಸತ್ತ ಹೆಣಗಳು ಬತ್ತಲಾಗಿ ಕುಣಿತಾವಂತ ಹೇಳ್ಯಾನ. ಹತ್ತು ಅವತಾರ ಮುಗಿದು ಹೋದು ಹತ್ತು ಅವತಾರ ಮುಗಿದು ಹೋಗಿ ಸತ್ತ ಹೆಣಗಳು ಬತ್ತಲಾಗಿ ಕುಣಿತಾವ ಅಂತ ಹೇಳ್ಯಾನ. ಈಗ ಇರ್ದಲ್ಲ ಹನ್ನೊಂದನೇ ಅವತಾರ ಮುತ್ಯ ಅಂದ. ಹತ್ತು ಅವತಾರ ಮುಗಿದು ಹೋತನ್ನ ಈ ರೋಡಿಗಳು ಹನ್ನೊಂದನೇ ಅವತಾರ ಕಡಿಯದಾತನ್ನ ಅಂತ ಹೇಳ್ಯಾನ. ಮತ್ ಮುತ್ಯ ಹೇಳ್ಯಾನ, ಕಾಲಜ್ಞಾನದ ಕೊನೆಯ ಆಟಕ ಚಂದ್ರವ್ವ ತಾಯಿ ಹುಟ್ಟಿ ಬರುತ್ತಾಳ, ನಿಮ್ಮ ಕರ್ಮವನ್ನ ದೂರ ಮಾಡಾಕ ಅಂತ. ಈ ಸದಾಶಿವ ಮುತ್ಯನ ಕೈಲಿ ಆಗಲಾರದಂತದ್ದು ಆ ಮಹಾಶಕ್ತಿ ತಾಯಿ ಚಂದ್ರವ್ವ ತಾಯಿ ಬರ್ತಾಳ ದರೆಗಿಳಿದು. ಸದಾಶಿವ ಮುತ್ಯನ ಕಾಲಜ್ಞಾನ ಮುಗಿದ ಮ್ಯಾಲ ಚಂದ್ರವ್ವ ತಾಯಿ ಕಾಲಜ್ಞಾನ ಆಗ ಚಾಲು. ಆಗ ಬರುವಂತವ್ರು ಹಗರಿಲ್ಲ ಅವರು. ಚಂದ್ರವ್ವ ತಾಯಿ ಬರ್ತಾಳಂದ್ರ ನಾವೆಷ್ಟು ಪಾಪ ಕರ್ಮ ಮಾಡ್ತೀವಿ ನೀವ ತಿಳ್ಕೊಂಬಿಡ್ರಿ ಅದನ್ನು. ಎಷ್ಟು ಜನ ಮುಂದೆ ಬರ್ತೈತೆ ಎಂಬುದು ನೀವ ತಿಳ್ಕೊಂಬಿಡ್ರಿ. ಹೆಣ್ಣು ಹೊಣ್ಣು ಮಣ್ಣು ಈ ಮೂರು ನನ್ನದು ಎಂದು ಮೆರೆಯಬೇಡ ಅಪ್ ಅಣ್ಣ ಅಪ್ಪಂದಿರ, ಚೆನ್ನಾಗಿ ತಿಳಿದುಕೊಳ್ಳಿ, ಇದು ಮಾಯದ ಲೋಕ ಐತೆ ಅಂತ ಹೇಳ್ಯಾರ. ಈಗ ನಾವು ನೋಡ್ಬೇಕು, ಅಣ್ಣ ತಮ್ಮ ಇದು ನಂದ ಆಸ್ತಿ, ಇದು ನನ್ನ ಪಾಲಿಗೆ ಬರ್ತೈತೆ ಅಂತ ಹೇಳಿ ಹೆತ್ತ ತಂದೆ ತಾಯಿನ ದೂರ ಮಾಡಿ ನಾವಿಬ್ರು ಆರಾಮಿರೋದು ಬದುಕ್ತೀವಿ, ಅಂಥದ್ದು ಮಾಡಬೇಡ್ರಿ ಅಂತ ಹೇಳ್ಯಾರ. ಹೆಣ್ಣು ಹೊಣ್ಣು ಮಣ್ಣು ಈ ಮೂರು ನನ್ನದೆಂದು ಬಳಲಿ ಬಳಲಿ ಬಣ್ಣಿಸಬೇಡಿರನ್ನ ಅಣ್ಣ ಅಪ್ಪಂದಿರ, ಚೆನ್ನಾಗಿ ತಿಳಿದುಕೊಳ್ಳಿ, ಇದು ಮಾಯದ ಲೋಕ ಆಯ್ತು ಅಂತ ಹೇಳ್ಯಾರ. ಭಾಳ ಚಂದ ಹೇಳ್ಯಾರ. ಒಂದು ಸಲ ಏನಾಯ್ತಂತ ಸದಾಶಿವ ಮುತ್ಯ ಒಂದು ಹಳ್ಳಿಗೆ ಭಿಕ್ಷಕ್ಕೆ ಹೋಗಿದ್ದಂತ. ಭಿಕ್ಷಕ್ಕೆ ಹೋದ ಸಂದರ್ಭದಾಗ ಊರಿನ ಈಗ ಹೆಂಗೆ ಹಿರಿಯರ್ ಕುಂತಾರ ಹಿಂಗ ಒಂದು ಏನ್ ಮಾಡಿದ್ರಂತ, ಊರಿಗೆ ಸದಾಶಿವ ಮುತ್ಯ ಬಂದಾನು, ಅವನ ಪವಾಡ ಚೆಕ್ ಮಾಡೋನು ಅಂತೇಳಿ ಒಬ್ಬನ ಮನಿ ಮ್ಯಾಲ್ ಕುಂದ್ರಿಸಿದ್ರಂತ. ಇವರೆಲ್ಲ ಒಂದ್ ಮನಿ ಮನಿ ಒಳಗ್ ಕುಂತಿದ್ರಂತ, ಒಬ್ಬನ ಮ್ಯಾಲ್ ಕುಂದ್ರಿಸಿದ್ರಂತ. ಅವಂಗೇನ್ ಹೇಳಿದ್ರಂತ, ನಾವು ಊರು ಹಿರಿಯಾರ ಏನ ಹೇಳಿದ್ರು ಹಲ್ಲಿಗತ್ಲೆ ಲುಚ್ಕೊಡು, ಪಿಚ್ ಪಿಚ್ ಅಂತ ಲುಚ್ಕೊಡು, ಸದಾಶಿವ ಮುತ್ತ ಏನ ಹೇಳಿದ್ರು ಸುಮ್ಮ ಕುಂದ್ರ ನೀ ಅಂದ್ರಂತ. ಅವ ಆಗ್ಲಿ ಅಂತೇಳಿ ಮನಿ ಮ್ಯಾಲ್ ಏರ್ ಕೂತತ್. ಸದಾಶಿವ ಮುತ್ಯ ಬಂದತ್ ಇವ್ರು ಕುಂತ ಜಾಗದಾಗ ಅಷ್ಟ್ರು ಸಭಾ ಕೂಡ್ತತ್ತ, ಮಜಲ್ನು ಚಾಲು ಆತತ್ತ, ತೀರ್ಥ ಮಜಲ್. ಆಗ ಊರ್ ಹಿರಿಯರ್ ಏನ್ ಹೇಳ್ತಾರಲ್ಲ ಅದಕ್ಕೆ ಅವ್ನ ಮ್ಯಾಲ್ ಕೂತ್ ಪಿಚ್ ಪಿಚ್ ಅಂತೇಳಿ ಹಲ್ಲಿಗತ್ಲೆ ಸಪ್ಪಳ ಮಾಡಾಕತ್ತ. ಸದಾಶಿವ ಮುತ್ಯ ಏನ್ ಹೇಳಿದ್ರು ಅವ್ನು ಸುಮ್ಮ ಕುಂದ್ರ ಮತ್ತ. ಅದಕ್ಕೆ ಅವಾಗ ಊರ್ ಹಿರಿಯರ್ ಏನಂದ್ರತ್ತ, ನೋಡ್ರಿ ಅಜ್ಜಾರ, ನಾ ಒಂದಿದ್ದಕ್ಕೆ ಹೆಂಗ ಹಲ್ಲಿ ಪಿಚ್ಕೊಡ್ತೈತಿ, ನೀವೇನ್ ಹೇಳಿದ್ರು ಸುಮ್ಮ ಐತಿ ಅಂದ್ರತ್. ಈಗೇನ್ ಮ್ಯಾಲ್ ಕೂತೈತಿ, ಅದಕ್ಕೆ ಮುತ್ಯ ಹೇಳ್ದತ್ತ, ಈಗೇನ್ ಮ್ಯಾಲ್ ಕೂತೈತ್ಲೆ ಹಲ್ಲಿ ಇನ್ನು ಕೆಲವೇ ಕ್ಷಣದಾಗ ಸಾಯ್ತೈತ ಅಂದತ್. ಕೆಲವೇ ಕ್ಷಣದಾಗ ಸಾಯ್ತೈತ ಅಂದತ್ತ. ಆ ಊರ್ ಹಿರಿಯರ್ ಅವ್ನ ಮ್ಯಾಲಿಂತ್ರ ಕೆಳಗೆ ಇಳಿಸಿದ್ರಂತ. ಒಂದ್ ಕೂರ್ಗಿ ದಿಂಡ ಇಟ್ಟ ತೆಳಗಿಳ್ಸಾಕತ್ರತ್. ಏನ್ ಕೂರ್ಗಿ ದಿಂಡ ಇಟ್ಟು ತೆಳಗಿಳಿಸ್ತಿದ್ರು, ಕಾಲ್ ಜಾರ ಆ ಕೂರ್ಗಿ ದಿಂಡಿನ ಮ್ಯಾಲ ಬಿದ್ದು ಸತ್ತು ಹೋದತ್. ಸತ್ತು ಹೋದತ್. ಆಗ ಎಲ್ಲಾರ್ಗಿ ಎಚ್ಚರ ಆತತ್, ನಾವ್ ಹಿಂಗ ನಕ್ಷರಿಕೆ ಆಡಬಾರ್ದಿತ್ತು, ನಮ್ಮದು ತಪ್ಪಾತಪ್ಪ ಅಂತ ಹೇಳಿ. ಆಗ ಪೆಟ್ಟ ತಿಂದ ಮ್ಯಾಲ ಬುದ್ಧಿ ಬರ್ತೈತ್ಲ, ಹಂಗಾಗ್ಯದ. ಗಂಡು ಮಕ್ಕಳಿಗೆ ಜನ್ಮ ಕೊಟ್ಟಂತವ ನಮ್ಮ ಸದಾಶಿವ ಮುತ್ಯ. ಏನಾಯ್ತಾಯ್ತು, ಒಂದ್ ಕಡೆ ಹೋಗಿದ್ರತ್. ಒಂದ್ ಕಡೆ ಹೋಗಂಟ್ಲೆ ಹಿಂಗ ಮಜಲ್ ನಡೆದಿತ್ತ, ತೀರ್ಥ ಮಜಲ್ ನಡೆದಿತ್ತ. ಆ ಟೈಮ್ನ್ಯಾಗ ಮುತ್ಯಾನ ಪವಾಡ ಚೆಕ್ ಮಾಡೋನು ಅಂತ ಹೇಳಿ ಒಬ್ಬ ಗಂಡಸ ಸೀರೆ ಉಟ್ಕೊಂಡ್ ಬಂದತ್ತ. ಅಲ್ಲಿ ಸೀರೆ ಉಟ್ಕೊಂಡ್ ಬಂದ, ನನಗ್ ಮಕ್ಕಳ ಆಗವಲ್ವು ಅಂದತ್. ನಿನಗಿನ್ನು ಒಂಬತ್ತು ತಿಂಗಳದಾಗ ಮಕ್ಕಳಕ್ಕ ಹೋಗ್ ಮಗನ ಅಂದತ್ತ ಅವ. ಆ ಮಜಲ್ನ್ಯಾಗ ಹೆಂಗ ತಿಂಗಳ ತಿಂಗಳಕತ್ಲೆ ಅವ್ನ ಹೊಟ್ಟಿ ಮುಂದೆ ಬರಾಕತ್ತತ್. ಮುಂದೆ ಬರಂಟ್ಲೆ ಎಲ್ಲರೂ ಅಂಜಿದ್ರತ್. ಅಂಜಂಟ್ಲೆ ಅಷ್ಟ್ರು ಊರ್ ಹಿರಿಯರ್ ಕೂಡಿ ಅವನ ಕರ್ಕೊಂಡ ಮ babaladi ಮಠಕ್ಕೆ ಬಂದ್ರತ್. ಮಠಕ್ಕೆ ಬಂದ ಮುತ್ಯ, ನಮ್ಮದು ತಪ್ಪಾಗೈತೆಪ್ಪ, ಮತ್ತ ಹಿಂಗ ಇವಂಗ ಹೊಟ್ಟೆ ಆದ್ರ ತಿಂಗಳ ತಿಂಗಳ ಮುಂದೆ ಬರಾಕತೈತಿ, ಹೆಂಗ್ರ ಇದನ್ನ ಕಡಿಮೆ ಮಾಡು ಅಂದ್ರತ್. ಮುತ್ಯ ಹೇಳ್ದತ್, ಇದು ಆಗಂಗಿಲ್ಲಪ್ಪ ನನ್ನ ಕಡೆ. ಒಮ್ಮೆ ಮಾತು ಕೊಟ್ರೆ babaladi ಅವ್ರು ಒಮ್ಮೆ ಮಾತು ಕೊಟ್ರೆ ಹಿಂದೆ ತಕ್ಕೊಳ್ದ ಇತಿಹಾಸದಾಗ ಇಲ್ಲ, babaladi ನಮ್ಮ ವಂಶ ಇದ್ರೊಳಗ ಪರಂಪರೆಯಾಗ ಇಲ್ಲ, ಇದು ನನ್ನ ಕೈಲಿಂದ ಆಗಂಗಿಲ್ಲ ಅಂದತ್. ಮುಂದೆ ಒಂಬತ್ತು ತಿಂಗಳದಾಗ ಅವನ ಡುಬ್ಬದಾಂತರ ಮಗು ಹುಡ್ತತ್, ಅವನ ಬೆನ್ನಾಂತರ ಮಗು ಪಾರಾಗಿ ಹುಡ್ತತ್. ಅದಕ್ಕೆ babaladi ಅವ್ರ ಜೋಡಿ ಯಾರೂ ಪಣ ತೊಡಾಕ್ ಹೋಗ್ಬೇಡ್ರಿ, ಅದ ಅನ್ಕೊಂಡಷ್ಟು ಹಗರಿಲ್ಲ. ಅಲ್ಲಿ ಬೂದಿ ಬಹಳ ಶಕ್ತಿ ಐತದ. ಒಂದು ಸಲ ಇನ್ನೊಂದು ಒಂದು ಸಲ ಏನಾಯ್ತಂತ, ಸದಾಶಿವ ಮುತ್ಯ ಕುದುರೆ ಏರಿ ಕೊನ್ನೂರು ಗ್ರಾಮಕ್ಕೆ ಹೋಗಿತ್ತಂತ. ಕೊನ್ನೂರು ಕರಿಸಿದ್ದೇಶ್ವರ ಗೊತ್ತಿರ್ಬೋದು ನಿಮಗೆ, ಅವನು ಪವಾಡ ಪುರುಷ, ಅವನು ಮಹಿಮಾ ಬ ದೊಡ್ಡದವು. ಕೊನ್ನೂರಿಗೆ ಹೋಗಿದ್ದತ್. ಹಿಂಗ ಅನಾಯಾಸ ಹೋದಾಗ ಕರಿಸಿದ್ದೇಶ್ವರನ ಭೇಟಿ ಹಾಕಂತ ಹೋಗಿದ್ದತ್ತ. ಕುದುರೆ ಏರಿ ಕಾಲಾನು ಚಪ್ಪಲ್ ಹಾಕೊಂಡು ಒಳಗ ಹೋಗಿದ್ದತ್ ಸದಾಶಿವ ಮುತ್ಯ. ಒಳಗ ಹೋಗಿದ್ದತ್ತ. ಅಲ್ಲಿ ಹೊರಗೆ ಕುಂತ ಪೂಜಾರಿ ಏನಂದತ್ತ, ಏ ಸ್ವಾಮಿ ನಿನ್ನ ಕಾಲಾನು ಹೊರಗಿಟ್ಟು ಬಾ, ಹೊರಗೆ ಕಳ್ದ ಬಾ ಅಂದತ್. ಮುತ್ಯ ಹೇಳ್ದತ್, ನಾ ಕಳ್ಯಾಂಗಿಲ್ಲ, ಹಂಗ ಹೋಗಾವ ಅಂದತ್. ಅವಂಗ ಇವಂಗ ಅರ್ಧ ತಾಸು ವಾದ ಆತತ್. ಎಷ್ಟಾಗಲಿ ಕೊನ್ನೂರು ಕರ್ಸಿದ್ದನ ಪೂಜಾರಿ ಅಂದ್ರ ಅವನ ಕಡೆನೂ ಒಂದು ಶಕ್ತಿ ಇರುದ, ಅದಕ್ಕೆ ನಾ ಕಳ್ಯಾಂಗಿಲ್ಲ ಅಂದತ್. ಏ ಸ್ವಾಮಿ ನೀ ಕಳಿಲಿಲ್ಲ ಅಂದ್ರ ಮೂರು ತಿಂಗಳದಾಗ ಒಂದು ಸುದ್ದಿ ಕೇಳ್ತಿ ಮಗಣ ನೀ ಅಂದತ್ತ ಅವ ಪೂಜಾರಿ. ಅದಕ್ಕೆ ಮುತ್ತೆ ಅಂದತ್ತ, ಮೂರು ತಿಂಗಳ ಟೈಮ್ ಬೇಡ, ಮೂರ ನಿಮಿಷನ್ಯಾಗ ನೀವೊಂದು ಸುದ್ದಿ ಕೇಳ್ತಿ ಹೋಗೋ ಮಗಣ ಅಂದತ್. ಆ ಪೂಜಾರಿ ಅವು ಮೂರು ನಿಮಿಷನ್ಯಾಗ ತಿರ್ಕೊಂಡ್ಬಿಟ್ಲತ್. ಆ ಪೂಜಾರಿ ಅಲ್ಲೇ ನಿತ್ತಂದತ್, ಎಲ್ಲಾ ಮಠ ಮೊಣಕಾಲ್ ಮಠ, babaladi ಮಠ, ಕುತ್ತಿಗೆ ಮಠ ಅಂದತ್.
ಎಲ್ಲ ಮಠ, ಮೊಣಕಾಲ್ ಮಠ, babaladi ಮಠ, ಕುತ್ತಿಗೆ ಮಠ ಅಂತೇಳಿ ಕೊನ್ನೂರು ಕರ್ಸಿದ್ದೇಶ್ವರನ ಇದು ಮಾಡ್ಯಾನ. ಅಂತ ಪವಾಡ ಪುರುಷ babaladi ಸದಾಶಿವಮುತ್ಯ. ಅವಂದೆಲ್ಲರೂ ನೀವೆಲ್ಲಷ್ಟು ಪ್ರೀತಿ ವಿಶ್ವಾಸದಿಂದ ವಾರ ಹಿಡಿದು ಬಹಳ ಶ್ರದ್ಧೆಯಿಂದ ನಿಯಮಗಳನ್ನ ಪಾಲಿಸಿ ಇದು ಮಾಡಿರಿ. ನಿಮ್ಗೆಲ್ಲರಿಗೆ ಸದಾಶಿವಮುತ್ಯ ಚಲೋ ಇಡ್ಲಿ. ಮತ್ತು ಹೊಳಿನ ತೀರ್ಥ ಮಾಡಿದಂಥ ಮುತ್ಯ ಸದಾಶಿವಮುತ್ಯ. ಹೊಳಿ ತೀರ್ಥ ಹೆಂಗಾಯ್ತಪ್ಪ ಅಂತ ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಇದು ಒಂದು ಸಲ ಏನಂತ babaladi ಜಾತ್ರೆ ಜೋರು ನಡೆದಿತ್ತು. ಆಗ ಈಗ ಹೆಂಗ ಮಳಿ ಬರಾಕ್ತೈತ್ಲೆ ಹಿಂಗ babaladi ಜಾತ್ರೆ ಟೈಮ್ನಾಗ ಮಳಿ ಬರಾಕ್ತಿತ್ತ ಜೋರ್ಲಿ ಜೋರ್ಲಿ ಬರಾಕ್ತಿತ್ತು. ಅಲ್ಲೇ ತೀರ್ಥ ತಯಾರಿಸು ಬಟ್ಟಿಗಳೆಲ್ಲ ಆರ್ಬಿಟ್ಟು ತೀರ್ಥ ಇಲ್ಲ. ಮುತ್ಯಾಗಾದ್ರೆ ತೀರ್ಥ ಕುಡಿಬೇಕು ಅನ್ನೋ ದೊಡ್ಡ ಹುಚ್ಚು ಹಿಡಿದು ಬಿಡ್ತತ್. ಹೆಂಗ್ ಮಾಡ್ಲಿ ಅನ್ನತ್ತೇಳಿ ಕೂತಿದತ್ತ. ಅಷ್ಟೊತ್ತಿಗೆ ನಾಲ್ಕು ಜನ ಭಕ್ತರು ಬಂದ್ರತ್ತಲ್ಲೇ, ನನಗೆ ತೀರ್ಥ ಬೇಕ್ರಿ ಮುತ್ಯ, ಎಲ್ಲಿ ಸಿಗುವಲ್ತು ಅಂತೇಳಿ. ಅದಕ್ಕೆ ಎಲ್ಲಾರನು ಕರೆದು ಒಂದ್ ಕಡೆ ಕುಂದ್ರಸ್ಕೊಂಡತ್ ಮುತ್ಯ. ಕುಂದ್ರಸ್ಕೊಂಡತ್ತ, ಇಲ್ಲೇ ಕುಂದ್ರಿ ನಾ ತರಸ್ತೇನೆ ತೀರ್ಥ ಅಂತೇಳಿ. ಅಷ್ಟ್ರಾಗ ಒಬ್ಬ ಏನ್ ಮಾಡಿದ, ಈಗ ನೀವು babaladi ಹೋದ ಪಾದಗಟ್ಟಿಗೆ ನೀರು ಹಾಕ್ತಿರ್ಲ, ಹಂಗ ನೀರ್ ಹಾಕೋತ ಒಂದ್ ತುಂಬಿದ ಕೂಡ ಮಠಕ್ಕೆ ನೀರ್ ಹಾಕ್ಬೇಕಂತ ತುಂಬಿದ ಕೂಡ ತಂದತ್ ಹೊಳಿ ಅಂತ್ರ. ಮುತ್ತೆ ಅದನ್ನ ಇಸ್ಕೊಂಡತ್, ಕುಡೀರಿ ಇದನ್ನ ಅಂದತ್. ಮುತ್ತೆ ಇದು ನೀರ್ ಐತೆ ಅಂದತ್. ನಾವು ಇದು ನೀರಲ್ಲ ಮಗನ, ತೀರ್ಥ ಆಗಿ ಬಾಳ ತಾತಿದ ಅಂದತ್. ಅದನ್ನ ಏನು ಬಳಸಿದ್ರತ್ತ ಅಷ್ಟು ತೀರ್ಥ ಮಜಲ್ ಮಾಡಿದ್ರತ್ತ ಅಲ್ಲೇ ಮಠದಾಗ. ಆ ಹೊಳೆ ನೀರ್ ಹೋಗಿ ತೀರ್ಥ ಆಗಿತ್ತತ್ತ. ತೀರ್ಥ ಆಗಿ ಅಷ್ಟು ಮಜಲ್ ಮಾಡಿ ಖಾಲಿ ಆತತ್. ಈಗ ಹೊಳಿಗೆ ಹೋಗು, ಇನ್ನೊಂದು ಕೊಡ ತುಂಬ್ಕೊಂಡ್ ಬಾ ಅಂದ್ರತ್. ಹೊಳಿನ ತೀರ್ಥ ಆಗೈತಿ, ಹೋಗಿ ಇನ್ನೊಂದು ಕೊಡ ನೀವು ಒಬ್ಬ ತುಂಬ್ಕೊಂಡ್ ಬಾ, ಆ ತೀರ್ಥ ಆಗೈತಿ, ಹಿಂದೆ ತಿರುಗಬೇಡ, ಹಂಗ ಮಠಕ್ಕೆ ಬಾ ಅಂದ್ರತ್. ಅವ್ನು ಹೋಗಿ ಹೊಳಿಗೆ ಹೋಗಿ ನೀರು ತುಂಬ್ಕೊಂಡು ಮುತ್ತೆ ಹೇಳ್ದಂಗ ನೀರು ತುಂಬ್ಕೊಂಡು babaladi ಮಠಕ್ಕೆ ಬಂದತ್ತ, ಅದು ತೀರ್ಥ ಆಗಿತ್ತಂತ. ಅಂತ ದೊಡ್ಡ ಶಕ್ತಿ babaladi ಒಳಗೈತಿ. ಈಗ ನೀವು ಎಷ್ಟೋ ಜನ ರೋಗ ರುಜುನ ಅಂತೇಳಿ ಬರ್ತೀರಿ, ಕೈ ಕಾಲು ನೋವು ಅಂತೇಳಿ. ಆಗ ಏನು ಮಾಡಬೇಡ್ರಿ, babaladi ಸದಾಶಿವ ಮುತ್ಯಾಗ ಶ್ರದ್ಧೆಯಿಂದ ನಡ್ಕೋರಿ, ಅಂಬಲಿ ಪ್ರಸಾದ ಮಾಡ್ರಿ, ಅಂಬಲಿ ನೈವೇದ್ಯ ಮಾಡ್ರಿ. ಅಂಬಲಿ ಒಳಗೆ ಇರುವಂತ ಶಕ್ತಿ ಮತ್ತೊಂದ್ರೊಳಗಿಲ್ಲ. ಏನೋ ಒಂದ್ ಜಡ್ಡ ಸಣ್ಣ ಕೂಸ ಹಿಡಿದ ನಾಳೆ ಸಾಯು ಮುದುಕಿತನ ಅಂಬಲಿ ಕುಡಿಸ್ರಿ, ನಿಮ್ಮ ಎಲ್ಲಾ ಕಷ್ಟನೂ ದೂರ ಆಕ್ಕಾವ. ಮುತ್ಯಾನ ಫೋಟೋ ಪ್ರತಿಯೊಬ್ಬರ ಮನ್ಯಾಗ ಇಟ್ಕೊಂಡು ಐದು ವಾರ ಪೂಜೆ ಮಾಡ್ರಿ, ನಿಮ್ಮ ಎಂಥ ಸಮಸ್ಯೆ ಇದ್ರೂ ದೂರ ಆಕ್ಕಾವ. ಮತ್ ಒಂದು ಸಲ ಏನಾಯ್ತಂತ, ನಂದಗಾಂವ್ ಹತ್ತನೇ ತಾಲೂಕಿನೊಳಗ ನಂದಗಾಂವ್ ಅಂತ ಗ್ರಾಮ ಐತಿ. ಅಲ್ಲಿ ಮುತ್ತಪ್ಪ ಮುತ್ಯ ಅಂತ ಒಬ್ಬದಾನ. ಮುತ್ಯನ ಬಲಗೈ ಶಿಷ್ಯ, ಬಲಗೈ ಬಂಟ ಅಂತ ಹೇಳ್ಬೇಕು ಅವನು. ಏನ್ ಮಾಡೈತ ಅವಂಗ ಸಂಜೆಕ್ ಮ babaladi ಮಠದೊಳಗ ಸದಾಶಿವ ಮುತ್ಯ ಧ್ಯಾನಕ್ಕೆ ಕೂತಿತ್ತಂತ. ಧ್ಯಾನಕ್ಕೆ ಕೂತ ಟೈಮ್ನಾಗ ಇವ್ ನಂದಗಾಂವ್ದಾಗಿದ್ದ ಮುತ್ತಪ್ಪ ಮುತ್ಯ ಅವಂಗ ಬಬಲಾದಿಗೆ ಬರೋ ಮನಸ್ಸಾತತ್. ಬಬಲಾದಿಗೆ ಬರೋ ಮನಸ್ಸಾತತ್ತ. ಸಂಜೆ ಇದಕ್ಕ ದೊಡ್ಡ ತುಂಬಿದ ಹೊಳಿ, ಆ ಹೊಳಿ ದಾಟ ಈಶಾಡ್ಕೋತ ಬಂದತ್. ಇವ್ ಬರೋ ಸುದ್ದಿ ಮುತ್ಯಾಗ ಆಗ ಗೊತ್ತಾಗಿತ್ತತ್. ಇವ್ ಬರುತ್ತಾನ ಎಡಗೈಯ ಹಿಂಗ ಮುಚ್ಚಿ ಹಿಡಿದಿದ್ದತ್ ಮುತ್ಯ. ಮುಚ್ಚಿ ಹಿಡಿದತ್ತ. ಇವ್ ಮುತ್ತಪ್ಪ ಮುತ್ಯ ನಂದಗಾಂವ್ ತಾ ನಂದಗಾಂವ್ ನಿಂತ್ರ ಬಬಲಾದಿಗೆ ಹೊಳಿ ಈಚ್ ಬಂದತ್. ಈಚ್ ಬರಂಟ್ಲೆ ಮುತ್ಯಾಗ ಹಿಂಗ ನಮಸ್ಕಾರ ಮಾಡದಿತ್ತ. ಮುತ್ಯ ಎದ್ದ ಗೆಡ್ಡಿ ಕೊಟ್ಟತ್ತ. ಅಲ್ಲೋ ಮಗನ, ಬರೋದು ಬರ್ತಿ ಹೇಳಿ ಬರ್ಬೇಕಿಲ್ಲ, ತುಂಬಿದ ಹೊಳಿ ಐತಿ, ಏನ್ರ ಆಗಿತ್ತ ಅಂದ್ರ ಏನ್ ಮಾಡೋದು ಅಂತೇಳಿ ಎಡಗೈದಾನು ತನ್ನ ನೀರ್ ಹಿಂಗ ಚೆಲ್ಲಿದತ್. ಅವಂಗ ಏನೂ ಆಗಬಾರ್ದು ಅಂತೇಳಿ ಕೃಷ್ಣ ನದಿನ ತನ್ನ ಕೈಯಾಗ ಹಿಡ್ಕೊಂಡು ಆ ಮುತ್ತಪ್ಪ ಮುತ್ಯನ ಕಾಪಾಡಿದಂತ ಮಹಾತ್ಮ ಸದಾಶಿವ ಮುತ್ಯ.
ಈಗೂ ಸುಂಬಳಿ ಮನೆತನಂದ್ರ ನಂದಗಾಂವ್ ಗ್ರಾಮ ಒಳಗೆ ಐತಿ. ಆ ಸುಂಬಳಿ ಮನೆತನಂದ್ರ ಈಗೂ ನಾವು ಅಲ್ಲಿ ಹೋದಾಗ ಬಹಳ ಅಚ್ಚುಕಟ್ಟು ವ್ಯವಸ್ಥೆ ಮಾಡ್ತಾರ. ಬಬಲಾದಿಯ ಇನ್ನೊಂದು ಶಿಶು ಮಕ್ಕಳ ಪ್ರತಿರೂಪದ ಶಿಶು ಮಕ್ಕಳಂದ್ರ ಅವ್ರನ್ನ ತಪ್ಪಾಗಲಾರ್ದ. ಮತ್ತೀಗ ಎಷ್ಟೋ ಜನಕ್ಕೆ ತೀರ್ಥವನ್ನು ಯಾವ ತರ ಸೇವಿಸ್ಬೇಕಂತೇಳಿ ಗೊತ್ತಿಲ್ಲ. ಏನ್ ಮಾಡ್ತಾರ, babaladi ಮಠಕ್ಕೆ ಬರ್ತಾರ, ತೀರ್ಥ ತಗೋತಾರ, ಅಷ್ಟು ಗದ್ಗಿಗೆ ಹಾಕತ್ತಾರ. ಹಾಕಿ ಏನ್ ಮಾಡ್ತಾರ, ಈ ಬಾರ್ ಒಳಗೆ ಕೂತು ಕುಡಿತಿರ್ತಾರಲ್ಲ ಚಪ್ಪಲಿ ಹಾಕೊಂಡು, ಆ ಟೈಪ್ ಒಂದು ಗಿಡದ ತೆಳಗ್ ಕೂತ್ ಕುಡಿದು ಕುಡಿತಾರ. ಅದು ನೀವು ಮಾಡೋದು ತಪ್ಪದು. ಅದನ್ನ ಯಾವ ತರ ಸೇವಿಸ್ಬೇಕಂದ್ರ ತೀರ್ಥ ತಗೋರಿ, ಅಲ್ಲೇ ತಯಾರಿಸಿದ ತೀರ್ಥ ತಗೋರಿ. ಯಾಕಂದ್ರೆ ಮುತ್ಯ ಸಿದ್ಧಾಟಿಗೆ ಒಳಗ ತನ್ನ ಸಿದ್ಧಿ ಸಾಧನೆ ಮಾಡಕ ತಯಾರಿಸಿದ ತೀರ್ಥ ತಗೋತಿದ್ದ. ಅಲ್ಲೇ ತಯಾರಿಸಿದ್ರೆ ತಗೋರಿ, ಅದ ಸಿಗ್ಲಿಲ್ಲ ಅಂದ್ರೆ ಅಂಗಡಿ ಒಳಗೆ ಸಿಗ್ತೈತಿ ತೀರ್ಥ ತಗೋರಿ. ಅಷ್ಟು ಗದ್ದಿಗೆಗೆ ಬಿಡ್ರಿ, ಅದನ್ನ ಹನ್ನೊಂದು ಗದ್ದಿಗೆಗೆ ಬಿಡ್ರಿ, ಅಷ್ಟು ಗದ್ದಿಗೆಗೆ ಬಿಡ್ರಿ. ಬಂದ ಅಲ್ಲೇ ಗುರುಗಳು ಇರ್ತಾರೆ, ಅಲ್ಲಿ ಪೂಜ್ಯರ್ದಾರ, ಹಲವಾರು ಪೂಜ್ಯರ್ದಾರ. ನಿಮ್ಗೆ ಯಾರು ಅನುಕೂಲ ಆಗೈತಿ ಆ ಪೂಜ್ಯರ ಹಸ್ತ ಮುಟ್ಟಿಸ್ಕೋರಿ, ಹಸ್ತ ಮುಟ್ಟಿಸ್ಕೋರಿ. ಹಸ್ತ ಮುಟ್ಟಿಸ್ಕೊಂಡು ಅವ್ರಂತಲ್ಲಿ ಕುಂದ್ರಿ, ನಮಗೆ ಈ ತೀರ್ಥ ಪ್ರಸಾದ ಗೊತ್ತಿಲ್ಲ ಅಂತ ಹೇಳ್ರಿ, ಅವ್ರು ಹೇಳ್ತಾರೆ. ಅಲ್ಲಿ ಕುಂದ್ರಿ, ನಾಲ್ಕೈದು ಜನ ಇದ್ರೆ ಅಷ್ಟ್ರು ಕುಂದ್ರಿ. ಕುಂತ ಏನ್ ಮಾಡ್ರಿ, ಎಡಗೈ ಒಳಗ ತೀರ್ಥ ಹಿಡೀರಿ, ತೀರ್ಥದ ಬಾಟ್ಲಿ ಎಡಗೈ ಒಳಗೆ ಹಿಡೀರಿ, ಬಲಗೈ ಒಳಗ ಪಾತ್ರೆ ಹಿಡೀರಿ. ನೀವು ನೀವೇನ್ ಮಾಡ್ತೀರಿ, ನಿಮ್ಗೆ ಗೊತ್ತಿಲ್ಲಾರ್ದವ್ರು ಬಲಗೈ ಒಳಗ ತೀರ್ಥ ಹಿಡಿದು ಎಲ್ಗೈ ಎಡಗೈ ಒಳಗ ಗ್ಲಾಸ್ ಹಿಡಿದು ತಗೊಲೆ ಮಗನ ತಗೊಲೆ, ಏನು ಚಾಲ ಮಾಡ್ಲಿ ಮೊದಲು ಚಾಲ ಮಾಡ್ಲಿ ಅಂತೀರಿ. ಅದು ತಪ್ಪು. ಎಡಗೈ ಒಳಗ ತೀರ್ಥ ಹಿಡೀರಿ, ಬಲಗೈ ಒಳಗ ಪಾತ್ರೆ ಹಿಡೀರಿ. ಪಾತ್ರೆ ಹಿಡ್ದ ಆ ಪಾತ್ರೆ ಏನು ಬಳಸಾಕ್ ಕುಂತಿರ್ತಾನಲ್ಲ ಅವನ ಔಟಿಗ ಅಂತಾರ, ಅವನ ಕೈ ಕೆಳಗೆ ಇನ್ನೊಬ್ಬಿರ್ತಾನ, ಅವನ ಕುದುರಿ ಅಂತಾರ. ಎಡಗೈಲೆ ತೀರ್ಥ ಆ ಪಾತ್ರೆ ಒಳಗೆ ಬಳಸ್ಕೊಡ್ತಾರ, ಆ ಕುದುರೆ ಅಷ್ಟ್ರಿಗೆ ಕೊಡ್ಕೋತ ಬರ್ತೈತಿ, ಅಷ್ಟ್ರಿಗೆ ಕೊಡ್ಕೋತ ಬರ್ತೈತಿ. ಕುಡಿದ ಖಾಲಿ ಪಾತ್ರೆನ ಯಾರು ಕೆಳಗೆ ಇಡಬಾರ್ದು, ಅಲ್ಲಿ ನಿಮ್ಮ ನಿಮ್ಮ ಕೈಯಾಗ ಇಟ್ಕೋಬೇಕು. ನೀವು ಕೆಳಗಿಟ್ರಿಪ್ಪ ಅಂದ್ರೆ ಅದು ನಿಮಗೆ ಶಿಕ್ಷೆಗೊಳಪಡ್ತೀರಿ. babaladi ಮಠದ ಇತಿಹಾಸ ಅಷ್ಟು ಸರಳ ಯಾರಿಗೇ ಹತ್ತಂಗಿಲ್ಲ, ಇದು ಇದು ಹತ್ತಂಗಿಲ್ಲ. ಈ ತೀರ್ಥ ಕುಡ್ದ ಖಾಲಿ ಗ್ಲಾಸ್ ಕೈಯಾಗ ಇಟ್ಕೋರಿ. ನೀವು ಒಂದ್ ವೇಳೆ ಕೆಳಗಿಟ್ರೆ ನೀವು ಒಂದು ಶಿಕ್ಷೆ ಕೊಡ್ತಾರೆ, ಅಲ್ಲಿ ಪೂಜ್ಯರು ಇರ್ತಾರೆ, ಅವ್ರ ಹಸ್ತ ಮುಟ್ಟಿಸಿ ತೀರ್ಥ ತಗೋರಿ. ಆ ಅವ್ರು ಏನು ಶಿಕ್ಷೆ ಕೊಡ್ತಾರ ಆ ಶಿಕ್ಷೆ ನೀವು ಪಾಲಿಸ್ಬೇಕಾಕೈತೆ. ಅಲ್ಲಿ ಮುಂದೆ ನಿಮ್ಮ ಕೈಯಾಗ ಆ ಕುದುರೆ ಕೊಟ್ಟಿರ್ತೈತೆ, ಆ ಕುದುರೆ ಕೈಯಾಗ ನೀವು ಹೊಳ್ಳಿ ಪಾತ್ರೆ ಕೊಡ್ಬೇಕು. ಅಲ್ಲಿ ಬಂದ ಗ್ಲಾಸ್ ಅನ್ನಂಗಿಲ್ಲ, ಅದಕ್ಕೆ ಪಾತ್ರೆ ಅಂತಾರೆ. ಆ ಪಾತ್ರೆನ ಆ ಕುದುರೆ ಕೈಯಾಗ ಕೊಡ್ರಿ. ಅಷ್ಟ್ರಿಗೆ ಒಂದು ಬತ್ತಿ ಹಾಯ್ತೈತಿ. ಆಮೇಲೆ ಆ ಕುದುರೆ ತೀರ್ಥ ಕುಡಿತಾನು, ಲಾಸ್ಟಿಗೆ ಏನು ಬಳಸಾಕ್ ಕೂತಿರ್ತಾನಲ್ಲ ಅವಟಿಗೆ ಅವ್ನು ಕುಡಿತಾನು. ಅಲ್ಲಿಗೆ ಒಂದು ಮಜಲು ಪೂರ್ಣ ಹೊಂದತೈತಿ. ಆಗ ನೀವು ತಂದಂತ ತೀರ್ಥ ಹೋಗಿ ತೀರ್ಥ ಪ್ರಸಾದ ಆಗಿ ಅದು ಪರಿವರ್ತನೆ ಹೊಂದಿರ್ತೈತೆ. ಅದು ನೀ ಮತ್ತೆ ತೀರ್ಥ ತಗೊಳ್ ಮುಂದೆ ಯಾರು ದಯವಿಟ್ಟು ಚಪ್ಪಲಿ ಹಾಕೊಂಡು ಯಾರು ತಗೋಬೇಡ್ರಿ. ಅದಕ್ಕ ಅಂತೇಳಿ ಒಂದು ವಿಶೇಷ ಸ್ಥಾನಮಾನ ಐತಿ babaladi ಒಳಗೆ. ಆ ಸದಾಶಿವಮುತ್ಯ ತೀರ್ಥ ಅಂದ್ರೆ ತೀರ್ಥ ಬಹಳ ಕೆಟ್ಟ. ಈ ನೀವು ಕಾಶಿಗದ ಹೋಗಿರ್ತೀರಿ, ಅಲ್ಲಿ ಗುಡಿ ಒಳಗೆ ತೀರ್ಥ ಪ್ರಸಾದ ಕೊಡ್ತಿರ್ತಾರೆ, ಅದನ್ನ ಯಾರೇ ಚಪ್ಪಲಿ ಹಾಕೊಂಡ್ ತಗೋತೀರಿ? ಇಲ್ಲಲ್ಲ. ಹಂಗ ಈ ಸದಾಶಿವಮುತ್ಯ ತೀರ್ಥನ ಯಾರು ದಯವಿಟ್ಟು ಚಪ್ಪಲಿ ಹಾಕೊಂಡ್ ತಗೋಬೇಡ್ರಿ. ನೀವು ಉಳುಕಿದ ಕಡೆ ಮಾಡ್ತಿರ್ತೀರಿ, ಎಲ್ಲೋ ಬಾರ್ಗದ ಹೋದಾಗ ಮಾಡ್ತಿರ್ತೀರಿ, ಅದು ನಿಮ್ಮ ನಿಮ್ಮ ವೈಯಕ್ತಿಕ. ಈ ಬಬಲಾದಿಗೆ ಬಂದು ಬಳಸಿದಂಥ ತೀರ್ಥನ ಯಾರು ಚಪ್ಪಲಿ ದಯವಿಟ್ಟು ಯಾರು ಚಪ್ಪಲಿ ಹಾಕೊಂಡು ತಗೋಬೇಡ್ರಿ. ನಿಮ್ಮ ಕಾಲನ್ನು ಕಳೆದು ದೂರ ಕುಂದ್ರಿಸಿ ಅದನ್ನ ಪೂಜ್ಯರಿಗೆ ಮುಟ್ಟಿಸಿ ಈಗ ನಾವು ಹೇಳಿದ ಥರ ಮಾಡ್ರಿ. ಆಗ ನಿಮಗೆ ಯಾವುದೇ ಥರ ಏನೂ ಆಗಲ್ಲ. ಇಲ್ಲ ಅಂದ್ರೆ ಕುಡಿದ ನಿಷೇಧಾಗಿ ತೀರ್ಕೊಂಡ್ರು, ಆಕ್ಸಿಡೆಂಟ್ ಆದವು, ಇಂಥವೆಲ್ಲ ಆಗುವೆಲ್ಲ ಈ ಪದ್ಧತಿ ಗೊತ್ತಿಲ್ಲಾರ್ದಕ್ಕೆ ಇವು ಹೆಚ್ಚಾಕ್ಕವು. ಇದನ್ನೆಲ್ಲರೂ ಪಾಲಿಸ್ರಿ.
ಹೆಣ್ಣಾಗ್ಲಿ ಗಂಡಾಗ್ಲಿ ಎಲ್ಲರೂ ಪಾಲಿಸಿ ಪಾಲಿಸ್ರಿ. ಈಗ ಅಂಬಲಿ ಪ್ರಸಾದ, ಈ ಕೊರೋನಾ ದೂರ ಆಗ್ಬೇಕಂತೇಳಿ ಮುತ್ಯಾರ ಅಂಬಲಿ ಪ್ರಸಾದ ಮಾಡಂತ ಹೇಳಿದ್ರು. ಈ ಈಗ ಏನು ಹೇಳ್ಯಾರಲ್ಲ ಮುತ್ಯಾರು, ಈಗ ಎಷ್ಟೋ ಕೊರೋನಾ ದೂರ ಹೋಗ್ಬಿಟ್ಟೈತಿ, ಇನ್ನು ಮುಂದೆ ಬರುವಂಥದ್ದು ಯಾವುದೂ ಹತ್ತಂಗಿಲ್ಲ. ಹಂಗಂತೇಳಿ ನಾವು ಎಚ್ಚರ ತಪ್ಪಬಾರ್ದು. ನಾವು babaladi ಗೆ ಹೋಗಿ ಬಂದೀವು, ನಮಗಿನ್ನೇನು ಬರಂಗಿಲ್ಲ, ಯಾವ.